ನೀಲಾ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಹುಡುಗಿ. ಅಪ್ಪನೊಬ್ಬ ಕೃಷಿಕ, ತಾಯಿ ಗೃಹಿಣಿ. ಹಳ್ಳಿಯ ಸುತ್ತಲೂ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಮಹತ್ವ ತುಂಬ ಕಡಿಮೆ. ಆದರೆ ನೀಲಗೆ ಕಲಿಯಬೇಕೆಂಬ ಹುಮ್ಮಸ್ಸು ಇದ್ದುದರಿಂದ ಎಲ್ಲವನ್ನೂ ಮೀರಿ ತನ್ನ ಶ್ರಮದಿಂದ ಒಳ್ಳೆಯ ಅಂಕಗಳೊಂದಿಗೆ ಶಾಲೆ ಮುಗಿಸಿದಳು. ಸಾಧನೆಗೆ ಮೊದಲ ಹಂತ. ಸ್ನಾತಕ ಶಿಕ್ಷಣಕ್ಕಾಗಿ ಹಳ್ಳಿಯಿಂದ ನಗರಕ್ಕೆ ಹೋಗಬೇಕಾದರೆ ಮನೆಯವರು ಒಪ್ಪಲಿಲ್ಲ. ಹೆಣ್ಣು ಮಗಳು ಮನೆ ಒಕ್ಕಲು ಓದಿ ಎಷ್ಟು ದೂರ ಹೋಗಬೇಕು ಎಂದು ಕೆಲವರು ಪ್ರಶ್ನಿಸಿದರು. ಆದರೆ ತಾಯಿಯ ಬೆಂಬಲದಿಂದ ಹಾಗೂ ತನ್ನ ಅದಮ್ಯ ಶಕ್ತಿಯಿಂದ ನೀಲಾ ಕಾಲೇಜು ಪ್ರವೇಶಿಸಿದಳು. ಸಂಘರ್ಷ ಮತ್ತು ಶ್ರಮ. ನಗರದಲ್ಲಿ ಜೀವನ ಸುಲಭ ಇರಲಿಲ್ಲ. ಹೊಸ ಪರಿಸರ, ಆರ್ಥಿಕ ಕಷ್ಟ, ಕೇವಲ ತಾನೊಬ್ಬಳೇ ಈ ಹೋರಾಟದಲ್ಲಿ ತಿರುಗಾಡುತ್ತಿದ್ದಳು. ಕಲಿಯುವ ಮಧ್ಯೆ ಪಾರ್ಟ್ ಟೈಮ್ ಕೆಲಸ ಮಾಡಿ ತನ್ನ ಖರ್ಚು ತಾನೇ ನೋಡಿಕೊಳ್ಳುತ್ತಿದ್ದಳು. ಕೆಲವು ಬಾರಿ ಹೊಟ್ಟೆ ಹಸಿವಾದರೂ ಇತರರ ಮಧ್ಯೆ ತನ್ನ ನೋವನ್ನು ತೋರ್ಪಡಿಸದೆ ಆಕೆ ಮುಂದುವರಿಯುತ್ತಾಳೆ. ವಿಜಯದ ಗುರಿ. ಶ್ರಮದ ಫಲ ಸಿಕ್ಕದೇ ಇರುವುದು ಅಪರೂಪ. ಕಾಲೇಜು ಮುಗಿಸಿದ ಮೇಲೆ ನೀಲಾ ದೊಡ್ಡ ಕಂಪನಿಯೊಂದರಲ್ಲಿ ಉದ್ಯೋಗ ಪಡೆದಳು. ಕೆಲವೇ ವರ್ಷಗಳಲ್ಲಿ ತನ್ನ ನಿಷ್ಠೆ, ಕಠಿಣ ಪರಿಶ್ರಮದಿಂದ ಆಕೆಯನ್ನು ವ್ಯವಸ್ಥಾಪಕ ಸ್ಥಾನಕ್ಕೆ ಆಯ್ಕೆ ಮಾಡಲಾಯಿತು. ತನ್ನ ಕೆಲಸದ ಮೂಲಕ ಇತರ ಹೆಣ್ಣು ಮಕ್ಕಳಿಗೂ ಸ್ಫೂರ್ತಿ ಒದಗಿಸಿದಳು. ಸಂದೇಶ ಏನಪ್ಪ ಅಂದರೆ, ಈ ದಿನ ನೀಲಾ ತನ್ನ ಊರಿನ ಬಾಲಕಿಯರಿಗೆ ಉಚಿತ ಶಿಕ್ಷಣ ಸಹಾಯ ಮಾಡುತ್ತಿದ್ದಾಳೆ. ಸಾಧನೆಗೆ ಲಿಂಗವಲ್ಲ, ಶ್ರಮ ಮುಖ್ಯ ಎಂಬುದು ಆಕೆಯ ನಂಬಿಕೆ. ಪಾಠ. ಈ ಕಥೆಯಿಂದ ನಮಗೆ ಸಿಗುವ ಪಾಠ ಎಂದರೆ, ಜೀವನದಲ್ಲಿ ಯಾವುದೇ ಕಠಿಣ ಪರಿಸ್ಥಿತಿ ಇದ್ದರೂ ಸ್ವಪ್ನಗಳನ್ನು ಪೂರೈಸಲು ಆತ್ಮವಿಶ್ವಾಸ ಮತ್ತು ಪರಿಶ್ರಮ ಅತ್ಯಗತ್ಯ. ಹೆಣ್ಣಿನ ಶಕ್ತಿ ಅವಳ ದೃಢ ಸಂಕಲ್ಪದಲ್ಲಿದೆ. ಈ ಹೆಣ್ಣಿನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.